ಕೇಂದ್ರ ಸರ್ಕಾರದ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಬಳ್ಳಾರಿ ಜಿಲ್ಲೆಯ ಶಿಡಗಿನ ಮೊಳ ಗ್ರಾಮದಲ್ಲಿಂದು ನಡೆಯಿತು. ಪರಮದೇವನಹಳ್ಳಿಯ ಕೇಂದ್ರ ಬ್ಯಾಂಕ್ ಸಿಬ್ಬಂದಿ ಭಾಗವಹಿಸಿ ಕೇಂದ್ರ ಸರ್ಕಾರದ ಯೋಜನೆಗಳ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ನಾನು ಮಾಡ್ಕೊಂಡು ನಾನು ತೀರ್ಕೊಂಡ್ಮೇಲೆ ನನ್ನ ಗಂಡನಿಗೂ ಸೇಮ್ ಪೆನ್ಷನ್ ಬರುತ್ತೆ ಗೌರ್ಮೆಂಟ್ ಕಡೆಯಿಂದ. ಆಯಪ್ಪನು ಒಂದು ಐದು ವರ್ಷ ತಗೊಂಡು ಆಯ್ತು, ಆ ತರ ಅಮೌಂಟ್ ಅನ್ನು ಅವಳಿಗೆ ತಗೊಂಡು ಮದುವೆ ಆರಾಮಾಗಿ ಮಾಡಿಸ್ಬೋದು. ಇಲ್ಲಾಂದ್ರೆ ಹೆಚ್ಚಿನ ತನಕ ಇರೋರು ಮಾತ್ರ ಮಾಡಿಸುವಂಥದ್ದು. ಹದಿನೆಂಟರಿಂದ
ಬ್ಯಾಂಕ್ ಅಧಿಕಾರಿ ಸೂರ್ಯನಾರಾಯಣ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆಯಡಿ ವಿಮೆ ಮಾಡಿಸಿ ವಾರ್ಷಿಕ ನಾನೂರ ಮೂವತ್ತಾರು ರೂಪಾಯಿ ಪಾವತಿಸಿದರೆ ಸಹಜ ಸಾವಿನ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರದಿಂದ ಮೃತುಟ ಮೃತರ ಕುಟುಂಬಸ್ಥರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ದೊರೆಯಲಿದೆ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆಯಡಿ ವಿಮೆ ಮಾಡಿಸಿದರೆ ಅಪಘಾತದಲ್ಲಿ ಸಾವು ಸಂಭವಿಸಿದಾಗ ಹಣಕಾಸಿನ ನೆರವು ಸಿಗಲಿದೆ ಎಂದು ತಿಳಿಸಿದರು.
ಇಂತಹ ಯಾವುದೇ ಸಹಜ ಸಾವಿಗೆ ಎರಡು ಲಕ್ಷ ರೂಪಾಯಿಗಳನ್ನು ಕೇಂದ್ರ ಸರ್ಕಾರದವರು ಕೊಡ್ತಾರೆ.
ತಗೊಂಬನ್ನಿಮ್ಮ ನಾವು ಮಾಡ್
ಗ್ರಾಮ ಸಮನ್ವಯಾಧಿಕಾರಿ ಲಕ್ಷ್ಮಿ ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದ್ದು, ಹೆಚ್ಚಿನ ಜನ ಯೋಜನೆ ಅನುಕೂಲ ಪಡೆಯುತ್ತಿದ್ದಾರೆ ಎಂದು ಹೇಳಿದರು.
ಎರಡು ಐವತ್ತೈವತ್ತಿಟ್ಟು ತಾನು ಒಂದು ಐವತ್ತು ಇಟ್ಕೊಂಡು ಅಲ್ಲಿಗೆ ಬ್ಯಾಂಕಲ್ಲಿ ಡೆಬಿಟ್ ಮಾಡಿಸಿ ಇಟ್ಟಿದ್ವಿ ಸರ್. ಈ ತರ ಅವ್ರಿಗೆ ಆ ಒಂದು ಕುಟುಂಬಕ್ಕೆ ಅನುಕೂಲ ಆಯ್ತು.